ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎ ಎಸ್ ಪೊನ್ನಣ್ಣ ಅವರ ಐವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ನಾಪೋಕ್ಲು ವಲಯ ಕಾಂಗ್ರೆಸ್ ವತಿಯಿಂದ ಸ್ವಚ್ಛತಾ ಶ್ರಮದಾನ ಹಾಗೂ ಸಿಹಿ ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು.
നിന്റെ ബർത്ത്ഡേ ഓ നമ്മളെ വലിയ.
ನಾಪೋಕ್ಲು ವಲಯ ಕಾಂಗ್ರೆಸ್ ಅಧ್ಯಕ್ಷ ಮಾಚೆಟ್ಟಿರ ಕುಸು ಕುಶಾಲಪ್ಪ ಅವರ ನೇತೃತ್ವದಲ್ಲಿ ನಾಪೋಕ್ಲು ಬಳಿಯ ಬೇತು ಗ್ರಾಮದಲ್ಲಿರುವ ದವಸ ಭಂಡಾರ ಮತ್ತು ಅಂಗನವಾಡಿ ಕೇಂದ್ರದ ಆವರಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸ್ವಚ್ಛತಾ ಶ್ರಮದಾನ ನಡೆಸಿದರು. ಬಳಿಕ ನಾಪೋಕ್ಲು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ವೈದ್ಯರಾಗಿ ಉತ್ತಮ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಪೂವಯ್ಯ ಮತ್ತು ಡಾಕ್ಟರ್ ಜೀವನ್ ಅವರನ್ನ ವಲಯ ಕಾಂಗ್ರೆಸ್ ವತಿಯಿಂದ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಲಾಯಿತು.
Sir, thank you very much, sir.
ಬಳಿಕ ಶಾಸಕರ ಹುಟ್ಟುಹಬ್ಬದ ಪ್ರಯುಕ್ತ ಅಂಗನವಾಡಿ ಕೇಂದ್ರದ ಪುಟಾಣಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಇದೇ ಸಂದರ್ಭ ಗ್ರಾಮ ಪಂಚಾಯಿತಿ ಸದಸ್ಯ ಮೊಹಮ್ಮದ್ ಖುರೇಶಿ ತಮ್ಮ ಕಾರಿನ ಹಿಂಬದಿಗೆ ಶಾಸಕರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರುವ ಬ್ಯಾನರ್ ಅಳವಡಿಸಿ ಎಲ್ಲರ ಗಮನ ಸೆಳೆದರು. ಕಾರ್ಯಕ್ರಮದಲ್ಲಿ ನಾಪೋಕ್ಲು ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯರಾದ ಡಾಕ್ಟರ್ ಪೂವಯ್ಯ ಮಾತನಾಡಿ ಕೃತಜ್ಞತೆ ಸಲ್ಲಿಸಿದರು. ಕಾಂಗ್ರೆಸ್ ಮುಖಂಡರು ಹಾಗೂ ಗ್ರಾಮಸ್ಥರು ಶಾಸಕ ಪೊನ್ನಣ್ಣ ಅವರ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿ ಮಾತನಾಡಿದರು.
ತಾವೆಲ್ಲರೂ ಇಲ್ಲಿ ಬಂದು ನಮ್ಮನ್ನು, ನಾನು ಮತ್ತು ನನ್ನ ಸಹೋದ್ಯೋಗಿಯಾಗಿ ಡಾಕ್ಟರ್ ಜೀವನ್ ಅವರನ್ನು ಸನ್ಮಾನಿಸಿದಿರಿ. ಇದರಿಂದ ನಮಗೆ ಈ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚಿನ ಉಮ್ಮ ಇನ್ನೂ ಹೆಚ್ಚಿನ ಉಮ್ಮ ಹುಮ್ಮಸ್ಸು ಬಂದಿದೆ. ಇನ್ನೂ ಚೆನ್ನಾಗಿ ನಾವು ಕಾರ್ಯನಿರ್ವಹಿಸ್ತೇವೆ. ಹಾಗೆ ಜನಕ್ಕೆ ಇನ್ನೂ ಒಳ್ಳೆಯದಾಗಲಿ, ಈ ಸುತ್ತಮುತ್ತ ಜನಕ್ಕೆ ನಮ್ಮ ಈ ಸ್ಪೆಷಲೈಸೇಷನಿಂದ ಮತ್ತು ಜೀವನ್ ಡಾಕ್ಟರ್ ಅವರು ಇರೋದ್ರಿಂದ, ಎರಡು ವೈದ್ಯಾಧಿಕಾರಿಗಳು ಇರೋದ್ರಿಂದ ಜನರಿಗೆ ಇನ್ನೂ ಜಾಸ್ತಿ ಹೆಲ್ಪ್ ಆಗಲಿ. ಜನ ಬೇರೆ ಬೇರೆ ತೊಂದರೆಗೆ ದೂರ ಹೋಗೋದು ಬೇಡ, ಎಲ್ಲ ಕಾಯಿಲೆಗಳು ಇಲ್ಲೇ ಇದಾಗಲಿ ಅಂತ ಹೇಳ್ತಾ ನಾವು ನಿಮ್ಮ ತಮ್ಮೆಲ್ಲರಿಗೆ ಇಲ್ಲಿ ನಿಮ್ಮ ಸಮಯವನ್ನು ಕಳೆದು ಇಲ್ಲಿ ಬಂದಿದ್ದಕ್ಕೆ ನಾವು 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 ಮತ್ತು ಜೀವ ನಮ್ಮ ಡಾಕ್ಟರ್ ಜೀವನ್ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೀವಿ.
ಪೇಟೆ ಕ್ಷೇತ್ರದ ಜನಪ್ರಿಯ ಶಾಸಕರು ಕ- ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಬಡವರ ಬಂಧು, ಎಲ್ಲ ಸಮುದಾಯವನ್ನು ಸಮಾನವಾಗಿ ಕಾಣುವಂಥ ಶ್ರೀಮಾನ್ ಪೊನ್ನಣ್ಣವರ ಹುಟ್ಟುಹಬ್ಬದ ಇವತ್ತು ಈ ಒಂದು ಸ- ಸ- ಸುಸಂದರ್ಭದಲ್ಲಿ ನಾವು ಇವತ್ತು ಈ ನಾಪೋಕ್ಲಿನ ವೈದ್ಯಾಧಿಕಾರಿಗಳಾದ ಶ್ರೀಮಾನ್ ಹೂವಯ್ಯ ಸೇರ್ ಹಾಗೂ ಶ್ರೀಮಾನ್ ಜೀವನ್ ಸೇರ್ ಅವರನ್ನು ನಾವು ನಮ್ಮ ಪೊನ್ನಣ್ಣ ಅವರ ಹುಟ್ಟು ಹ- ಹಬ್ಬದ ಸಂದರ್ಭದಲ್ಲಿ ಒಂದು ಸನ್ಮಾನ ಕಾರ್ಯವನ್ನು ಏರ್ಪಡಿಸಿದ್ದೇವೆ. ಈ ಇಬ್ಬರು ಡಾಕ್ಟರ್ಗಳು ನಮ್ಮ ಊರಿನಲ್ಲಿ ಇರುವುದರಿಂದ ಇಲ್ಲಿರುವಂತಹ ಬಡ ರೋಗಿಗಳಿಗೆ ತುಂಬಾ ಒಂದು.
ಈ ಸಂದರ್ಭ ನಾಪೋಕ್ಲು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವನಜಾಕ್ಷಿ, ಉಪಾಧ್ಯಕ್ಷೆ ಹೇಮಾವತಿ, ನಾಪೋಕ್ಲು ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಪರವಂಡ ಸಿರಾಜ್, ಜಿಲ್ಲಾ ಕಾರ್ಮಿಕ ಘಟಕದ ಉಪಾಧ್ಯಕ್ಷ ಮಿರ್ಷಾದ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯ ಅರಾಫತ್, ಸಾಮಾಜಿಕ ಜಾಲತಾಣದ ಪ್ರಧಾನ ಕಾರ್ಯದರ್ಶಿ ಟಿಎ ಹನೀಫ್, ಪಂಚಾಯಿತಿ ಸದಸ್ಯರು ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL ವರದಿ ಜಕರಿಯಾ ನಾಪೋಕ್ಲು.
ಆ ಹುಟ್ಟುಹಬ್ಬದ ಐವತ್ತನೆಯ ಈ ಹುಟ್ಟುಹಬ್ಬದ ದಿವಸದಲ್ಲಿ ನಾವೆಲ್ಲರೂ ಸೇರಿ ನಮ್ಮ ನಾವು ನೆರೆದಿರುವ ಎಲ್ಲ ದೇವರು ಮುತ್ತಪ್ಪ, ಕಾವೇರಿ ಮಕ್ಕಳಿ ಸಾರ್ಥ ಈ ಕ್ಷೇತ್ರದ ಎಲ್ಲರೂ ಅವರಿಗೆ ಮುಂದಕ್ಕೆ ಒಳ್ಳೇದು ಮಾಡಲಿ. ಬರುವ ಇಲೆಕ್ಷನ್ ಅವರೇ ಇಪ್ಪತ್ತು ವರ್ಷ ಸೇವೆ ಮಾಡಲಿ ಮುಂದಕ್ಕೆ ಅಂತ ಹಾರೈಸುತ್ತಾ.
ಹುಟ್ಟುಹಬ್ಬದ ಶುಭಾಶಯಗಳು.
ಜೈ ಕಾಂಗ್ರೆಸ್.